ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ, ಹಾಗೆ ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ ಅಂತ ಸುಮಾರು ಜನ ಕಮೆಂಟ್ ಮೂಲಕ ತಿಳ್ ಕೇಳ್ತಾ ಇದ್ದೀರಾ, ಯಾಕೆ ಬಂದಿಲ್ಲ ಏನು ಅನ್ನೋದನ್ನ. ಆ ವಿಡಿಯೋನ ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಫುಲ್ ನೋಡಿ. ಹಾಗೆ ಯಾರೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ವಿಷಯ ಅಂದರೆ, ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಯಾಕೆ ನಮಗೆ ಬಂದಿಲ್ಲ, ಬೇರೆಯವ್ರಿಗೆಲ್ಲ ಬಂದಿದೆ ಅಂತ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳ್ತೀನಿ. ಆಮೇಲೆ ಪೆಂಡಿಂಗ್ ಹಣ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಯಾಕೆ ಬಂದಿಲ್ಲ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಗೃಹಲಕ್ಷ್ಮಿ ಹಣನ ಶನಿವಾರ ಅಂದರೆ ನಿನ್ನೆ ಬಿಡುಗಡೆ ಮಾಡಿದ್ದಾರೆ ಎಲ್ಲರಿಗೂ ಕೂಡ. ಅಂದರೆ ಅದರಲ್ಲಿ ಕೆಲವೊಬ್ಬರಿಗೆ ಮಾತ್ರ ಇಲ್ಲಿ ಹಣನ ಹಣ ಬಂದಿದೆ, ಇನ್ನು ಕೆಲವರಿಗೆ ಬಂದಿಲ್ಲ. ಒಂದೆರಡು ಪರ್ಸೆಂಟ್ ಜನಕ್ಕೆ, ಒಂದೆರಡು ಲಕ್ಷದ ಜನಕ್ಕೆ ಮಾತ್ರ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ. ಇನ್ನು ಮಿಕ್ಕಿದ್ದವ್ರಿಗೆ ಯಾರಿಗೂ ಹಣ ಬಂದಿಲ್ಲ. ಈಗ ಸೋಮವಾರದಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಹಣ ಹಾಕೋಕ್ಕೆ. ನಿಮಗೂ ಕೂಡ ಈ ವಾರ ಎಲ್ಲ ಟೈಮ್ ತಗೊಳುತ್ತೆ. ಹಾಗೆ ಈ ವಾರದಲ್ಲಿ ನಿಮಗೆ ಹಣ ಬರೋವಂಥ ಚಾನ್ಸಸ್ ಹೆಚ್ಚಾಗಿದೆ. ಯಾರಿಗಾರು ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಬಂದಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ, ಅದರಿಂದ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ. ಹಾಗೆ ಒಂದನೇ ಕಂತಿನ ಹಣ ಬಂದಿದೆ, ನಿಮಗೆ ಎರಡನ ಎರಡರಿಂದ ಮೂರು ನಾಲ್ಕು ಐದು ಕಂತು ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಅಂಥವ್ರಿಗೆ ಈಗ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡ್ನ ಜೆರಾಕ್ಸ್ನ ಇಸ್ಕೊಂಡು ನಿಮ್ಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತ ಆಶಾ ವರ್ಕರು ಮತ್ತು ಅಂಗನವಾಡಿ ಟೀಚರ್ಸ್ಗಳು ನೋಡ್ತಾ ಇದ್ದಾರೆ. ಅದು ನಿಮಗೆ ಕ್ಲಾರಿಟಿ ಆಗಿರೋ ಕ್ಲಾರಿಟಿ ಆದರೆ ನಿಮಗೆ ಹಣ ಬರೋವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಬರೀ ಒಂದು ಕಂತು ಹಣ ಬಂದಿದೆ, ಅಂದರೆ ಒಂದೇ ತಿಂಗಳದ ಹಣ ಬಂದಿದೆ, ಇನ್ನು ಎರಡು ಕಂತಿನ ಎರಡು ತಿಂಗಳದ ಹಣ ಬಂದಿಲ್ಲ. ಹೌದು, ನಿಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಎರಡು ಕಂತಿನ ಹಣ ಬಂದಿಲ್ಲ. ಅಂದರೆ ಜನವರಿ ಮತ್ತು ಫೆಬ್ರವರಿ ತಿಂಗಳದ ಹಣ ಬಂದಿಲ್ಲ, ನಿಮಗೂ ಕೂಡ ಬರುತ್ತೆ. ಇನ್ನು ಹಣ ಬಿಡುಗಡೆ ಆಗಿಲ್ಲ ಯಾರಿಗೂ ಕೂಡ, ಬರೀ ಒಂದು ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಅದರಿಂದ ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮಗೂ ಕೂಡ ಹಣ ಬರುತ್ತೆ. ಹಣ ಇನ್ನು ಸರ್ಕಾರದಿಂದನೇ ಬಿಡುಗಡೆ ಆಗಿಲ್ಲ. ಇದು ಅನ್ನಭಾಗ್ಯ ಯೋಜನೆದು ಅಪ್ಡೇಟು. ಅನ್ನಭಾಗ್ಯ ಯೋಜನೆ ಹಣದ್ದು ಇನ್ನೂ ದುಡ್ಡು ಹಾಕಿಲ್ಲ ಯಾರಿಗೂ ಕೂಡ, ಬರೀ ಒಂದು ಕಂತಿನ ಹಣ ಮಾತ್ರ ಇಲ್ಲಿ ಹಾಕಿದ್ದಾರೆ. ಹಾಗೆ ಏಳನೇ ಕಂತಿನ ಹಣದ ಬಗ್ಗೆ ನಾನು ಇನ್ನೊಂದ್ಸಲ ಕ್ಲಾರಿಟಿ ಕೊಡೋದಾದರೆ, ಏಳನೇ ಕಂತಿನ ಹಣನ ಬರೀ ಎರಡರಿಂದ ಮೂರು ಲಕ್ಷದ ಮ ಲಕ್ಷ ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣನ ಕ್ರೆಡಿಟ್ ಮಾಡಿದ್ದಾರೆ. ಇನ್ನೂ ಯಾರಿಗೂ ಫುಲ್ ಕ್ರೆಡಿಟ್ ಮಾಡಿಲ್ಲ. ನಿಮಗೂ ಕೂಡ ಹಣ ಬರುತ್ತೆ, ಹಣ ಬರೋ ಬರೋಲ್ಲ ಅಂತ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಸಲ ಸುಮಾರು ರೇಷನ್ ಕಾರ್ಡು ಮತ್ತು ಆಧಾರ ಕಾರ್ಡನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ G S T payer, tax payer ಮತ್ತು ಯಾವುದೇ ರೀತಿ ನೀವು ಉತ್ತಮ ಸೌಲಭ್ಯವನ್ನು ಹೊಂದಿದರೆ ಮಾತ್ರ ನಿಮಗೆ ಹಣ ಬರೋವಂಥ ಚಾನ್ಸಸ್ ಇಲ್ಲ. ಯಾಕಂದರೆ ಈ ಸಲ ತುಂಬ ರೀತಿಯ ವೆರಿಫಿಕೇಷನ್ ಮಾಡಿ ಹಣನ ಹಾಕ್ತಿದ್ರೆ. ಹಾಗೆ ಹಣ ಯಾವುದೇ ರೀತಿ ಸೌಲಭ್ಯನ ಹೊಂದಿಲ್ಲ ಆದರೆ ನಿಮಗೆ ಹಣ ಬರ್ತಾ ಇಲ್ಲ ಅಂದರೆ ನಿಮಗೆ ಹಣ ಬರೋಂಥ ಚಾನ್ಸಸ್ ಇದೆ. ಒಂದು ಗುಡ್ ನ್ಯೂಸ್ ಆದರೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಪೆಂಡಿಂಗ್ ಹಣ ಎಲ್ಲ ಪೆಂಡಿಂಗ್ ಹಣ ಯಾವಾಗ ಹಾಕ್ತಾರೆ ಅಂತ ನೀವು ಕೇಳೋದಾದರೆ, ಪೆಂಡಿಂಗ್ ಹಣದ್ದು ಕೂಡ ಇವಾಗ ಪ್ರೋಸೆಸ್ ನಡೀತಾ ಇದೆ. ನಿಮಗೂ ಕೂಡ ಮಾರ್ಚ್ ಮೂವತ್ತೊಂದರ ಗಂಟ ಟೈಮ್ ತೊಗೊಂಡಿದ್ದಾರೆ. ಮಾರ್ಚ್ ಮೂವತ್ತೊಂದರ ಒಳಗಡೆ ಎಲ್ಲನೂ ಕ್ಲಿಯರ್ ಮಾಡೋ ಅಂಥ ಚಾನ್ಸಸ್ ಹೆಚ್ಚಾಗಿದೆ. ಅದರಿಂದ ಹಣ ಬರುತ್ತೆ. ಪೆಂಡಿಂಗ್ ಹಣ ಕೂಡ ಎಲ್ಲನೂ ಕ್ಲಿಯರ್ ಮಾಡ್ತೀವಿ ಈ ಸಲ ಅಂತ ಹೇಳಿದ್ದಾರೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಮುಂದೆ ಏನಾದ್ರು ಅಪ್ಡೇಟ್ಸ್ ಬಂದರೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ವಿಷಯ ಇಷ್ಟ ಆಗಿತ್ತು. ನಿಮಗೆ ಎಲ್ಲ ರೀತಿಯ ಡೌಟ್ಗಳಿಗೂ ಕ್ಲಿಯರ್ ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಸುಮಾರು ಜನ ಕಮೆಂಟ್ ಮಾಡಿ ತಿಳಿಸಿದರೆ ನನಗೆ ಒಂದು ಕಂತು ಹಣ ಬಂದಿದೆ, ಎರಡರಿಂದ ಮೂ ಎರಡರಿಂದ ಮೂರನೇ ಕಂತು ಗಂಟ, ಮೂರು ನಾಲ್ಕು ಐದು ಆರು ಏಳು ಕಂತು ಹಣ ಬಂದಿಲ್ಲ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮಗೋಸ್ಕರ ಮಾಡಿದ್ದೀನಿ. ಪ್ಲೀಸ್ ಯಾರಿಗೆ ಇಂಥ ಇಂಪಾರ್ಟೆಂಟ್ ಆಗಿರುತ್ತೆ ಈ ವಿಷಯ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Take care, love you all, bye bye. ಹಾಗೆ ನಿಮಗೇನಾದರೂ ಏಳನೇ ಕಂತಿನ ಹಣ ಬಂದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಗೆ ಯಾವ್ದಾದ್ರು ವಿಷಯದ ಬಗ್ಗೆ ಕ್ಲಾರಿಟಿ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ಕ್ಲಾರಿಟಿಯಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಅದ್ರ ಬಗ್ಗೆ ತಿಳ್ಕೊಂಡು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಎಲ್ಲ ರೀತಿಯ ಡೌಟ್ಗಳಿಗೂ ಕ್ಲಾರಿಟಿ ಸಿಕ್ತು ಅಂತ ಈ ವಿಡಿಯೋದಲ್ಲಿ ಅನ್ಕೋತೀನಿ. ಓಕೆ, ಸಿಗ್ತೀನಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಯಾರಿಗೆ ಈ ವಿಡಿಯೋ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye, take care, love you all.